ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಾಳೆ ದಿನ ಆಚರಣೆ ಮಾಡುವಂತಹ nagarapanchami ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಶುಭ ಸಮಯ ಏನಿದೆ, ಹಾಗೆ ನಾವು ಯಾವ ರೀತಿ ಸರಿಯಾದ ವಿಧಾನದಲ್ಲಿ ತನಿಯನ್ನು ಎರಿಬೇಕಾಗತ್ತೆ, ಹಾಗೆ ಮನೆಯಲ್ಲಿ ಯಾವ ರೀತಿ ನಾಗನ ಆರಾಧನೆಯನ್ನು ಮಾಡಬೇಕಾಗತ್ತೆ, ಹಾಗೆ ಸರಿಯಾದ ವಿಧಾನ ಏನಿದೆ, ಹಾಗೆ ಹುತ್ತಕ್ಕೆ ಅಥವಾ ನಾಗನಿಗೆ ತನಿಯನ್ನು ಎರೆಯೋರು ನಾಳೆ ದಿನ ಯಾವೆಲ್ಲ ನಿಯಮನ ಪಾಲನೆಯನ್ನು ಮಾಡಿಕೊಳ್ಬೇಕು ಮತ್ತು ನಾಗನಿಗೆ ಹೇಳುವಂಥ ಸ್ತೋತ್ರ ಹಾಗೆ ಮಂತ್ರ ಯಾವುದು, ಈ ಎಲ್ಲ ವಿಚಾರಗಳನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಶ್ರಾವಣ ಮಾಸದ ಶುಕ್ಲ ಪಂಚಮಿ ದಿನದಂದು ನಾಗರ ಪಂಚಮಿಯನ್ನು ಆಚರಣೆಯನ್ನು ಮಾಡಲಾಗುತ್ತೆ. ಈ ದಿನದಂದು ನಾಗದೇವತೆಯನ್ನು ಪೂಜಿಸಲಾಗುತ್ತೆ. ನಾಗದೇವನಿಗೆ ಬಹಳನೇ ಮಡಿಯಾಗಿ ಹಾಗೆ ನಾಗನ ಕಟ್ಟೆಗೆ ಹೋಗಿ ನಾಗನಿಗೆ ಹಾಲನ್ನು ಎರೆಯೋದು ನಾಗರ ಪಂಚಮಿಯ ಬಹಳನೇ ಮುಖ್ಯವಾದಂಥ ಒಂದು ಆಚರಣೆ. ಇದಕ್ಕೆ ನಾವು ನಾಗನಿಗೆ ತನಿಯನ್ನು ಎರೆಯೋದು ಅಂತ ಕೂಡ ಕರಿತೀವಿ. ಇನ್ನು ಅವತ್ತಿನ ದಿನ ಅಂದರೆ ನಾಳೆ ದಿನ ವಿಶೇಷವಾಗಿ ಅನಂತ, ವಾಸುಕಿ, ಶೇಷ, ಪದ್ಮನಾಭ, ಕಂಬಲ, ಶಂಖಪಾಲ, ಧೃತರಾಷ್ಟ್ರ, ತಕ್ಷಕ ಮತ್ತು ಕಾಲಿಯ ಹೀಗೆ 9 ಜಾತಿಯ ನಾಗಗಳ ಆರಾಧನೆಯನ್ನು ಮಾಡ್ತೀವಿ. ನಾವು ಇದಕ್ಕೆ ನವನಾಗಗಳು ಅಂತ ಕೂಡ ಕರಿತೀವಿ. ಇನ್ನು ಇದರಿಂದ ಅಂದರೆ ಈ ಒಂದು ನಾಗರ ಪಂಚಮಿಯ ಆಚರಣೆಯನ್ನು ಮಾಡೋದ್ರಿಂದ ಸರ್ಪ ಭಯ ಹಾಗೆ ಸರ್ಪದ ದೋಷಗಳಾಗಿರ್ಬೋದು, ಹಾಗೆ ರಾಹುವಿನ ದೋಷಗಳಾಗಿರ್ಬೋದು ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ ಅನ್ನುವ ಒಂದು ನಂಬಿಕೆ ಜೊತೆಗೆ ವಂಶ ಅಭಿವೃದ್ಧಿ ಆಗುತ್ತೆ. ಯಾಕಂದರೆ ಕೆಲವರಿಗೆ ಸಂತಾನ ಆಗ್ತಿಲ್ಲ ಅಂದ್ರೂ ಕೂಡ ಈ ಒಂದು ನಾಗನ ಆರಾಧನೆಯನ್ನು ಮಾಡೋದ್ರಿಂದ ಸಂತಾನ ಅಭಿವೃದ್ಧಿ ಕೂಡ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರ ವಂಶ ಉದ್ಧಾರಕ್ಕಾಗಿ ನಾಗನ ಆರಾಧನೆ ಬಹಳನೇ ಒಂದು ಮುಖ್ಯ ಅಂತ ಹೇಳಿ ನಂಬಿಕೆಯನ್ನು ಇಟ್ಟು ನಮ್ಮ ಹಿರಿಯರು ಕೂಡ ಆಚರಣೆಯನ್ನು ಮಾಡಿಕೊಂಡು ಬರ್ತಿದ್ದಾರೆ. ಇನ್ನು ನಾಗರ ಪಂಚಮಿಯಂತೆ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರ ಬೆನ್ನು ತೊಳೆಯುವ ಒಂದು ಸಂಪ್ರದಾಯ ಅಂತ ಹೇಳಿ ಆಚರಣೆಯನ್ನು ಮಾಡ್ತಾರೆ. ಅಂದರೆ ಹಿಂದೆ ಸರ್ಪಗಳು ವರವನ್ನು ನೀಡಿದ್ದರು ಅಂತ ಒಂದು ನಂಬಿಕೆ ಇದೆ. ಈ ದಿನ ಅಂದರೆ nagarapanchami ದಿನ ಸರ್ಪದಂತಿರುವ ಯಾವುದೇ ವಸ್ತುಗಳಿಗೆ ಹಾಲೆರೆದರೂ ಕೂಡ ನಾವು ಸಂತುಷ್ಟರಾಗುವೆವು ಅಂತ ಅದರಂತೆ ಬೆಳಿಗ್ಗೆ ನಾಗಪ್ಪನಿಗೆ ಅಭಿಷೇಕವನ್ನು ಮಾಡಿದಂಥ ಹಾಲನ್ನು ತೆಗೆದುಕೊಂಡು ಅಣ್ಣ ತಮ್ಮಂದಿರ ಸರ್ಪಾಕಾರದಲ್ಲಿರುವಂತಹ ಬೆನ್ನು ಹುರಿಗೆ ಹಚ್ಚುವುದರಿಂದ ಸರ್ಪಗಳು ಸಂತುಷ್ಟರಾಗಿ ಹಚ್ಚಿದವರಿಗೂ ಕೂಡ ಹಾಗೆ ಆ ಒಂದು ಹಾಲನ್ನು ಹಚ್ಚಿಸಿಕೊಂಡವರಿಗೂ ಕೂಡ ಅನುಗ್ರಹ ಮಾಡುವುದು ಅನ್ನುವ ಒಂದು ನಂಬಿಕೆ ಇದೆ. ಅದಕ್ಕೆ ಈ ಒಂದು ಸಂಪ್ರದಾಯ ಆಚರಣೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಹೀಗೆ ಸಹೋದರಿಯಿಂದ ಬೆನ್ನು ತೊಳಿಸಿಕೊಂಡಂತಹ ಸಹೋದರ ಸಹೋದರಿಗೆ ಏನಾದರೂ ಉಡುಗೊರೆ ಅಥವಾ ಕಾಣಿಕೆಯನ್ನು ನೀಡೋದು ವಾಡಿಕೆ. ಇಷ್ಟೆಲ್ಲ ವಿಶೇಷತೆ ಹಾಗೆ ಮಹತ್ವವನ್ನು ಹೊಂದಿರುವಂತಹ ನಾಗರ ಪಂಚಮಿಯ ಆಚರಣೆಯನ್ನು ನಾವು ನಾಳೆ ದಿನ ಮಾಡಬೇಕು. ಮನೆಯಲ್ಲಿ ಸರ್ಪದ ದೋಷಗಳಿದ್ರೆ ಅಥವಾ ಚರ್ಮದ ವ್ಯಾಧಿಗಳಿದ್ರೂ ಕೂಡ, ಇನ್ನು ಗೊತ್ತೋ ಗೊತ್ತಿಲ್ಲದೆ ಸರ್ಪಗಳಿಗೇನಾದರೂ ತೊಂದರೆಗಳನ್ನು ಕೊಟ್ಟಿದ್ರೆ ಆ ಸರ್ಪದ ದೋಷಗಳ ನಿವಾರಣೆಗಾಗಿ, ಇನ್ನು ರಾಹುದೋಷ ಅಥವಾ ಸಂತಾನದಲ್ಲೇನಾದರೂ ತೊಂದರೆಗಳಾಗ್ತಿದೆ ಅಂತಂದರೆ, ಹಾಗೆ ವಂಶಾಭಿವೃದ್ಧಿ ಆಗಬೇಕು ಅಂತ ಇದ್ದರೆ ನಾವು ಈ ಒಂದು ನಾಗನ ಪಂಚಮಿಯಂದು ನಾಗನಿಗೆ ತನಿಯನ್ನು ಎರೆದು ನಾಗನ ಆಶೀರ್ವಾದವನ್ನು ತೆಗೆದುಕೊಳ್ಬೇಕು. ಇದೇ ಕಾರಣಕ್ಕೆ ನಾಳೆ ಜುಲೈ 29ನೇ ತಾರೀಕು ಮಂಗಳವಾರ ನಾವು nagarapanchami ಆಚರಣೆಯನ್ನು ಮಾಡಬೇಕು. ಇನ್ನು ಪಂಚಮಿ ತಿಥಿ ಪ್ರಾರಂಭ ಆಗೋದು ಜುಲೈ 28ನೇ ತಾರೀಕು, ಅಂದರೆ ಇವತ್ತು ರಾತ್ರಿ 11:24. ಹಾಗೆ ಪಂಚಮಿ ತಿಥಿ ಮುಕ್ತಾಯ ಆಗೋದು 12:46, ಅಂದರೆ ಜುಲೈ 30ನೇ ತಾರೀಕು ಮಧ್ಯರಾತ್ರಿ ಪಂಚಮಿ ತಿಥಿ ಮುಕ್ತಾಯ ಆಗುತ್ತೆ. ನಮಗೆ ನಾಳೆ ದಿನ ಪೂರ್ತಿಯಾಗಿ ಪಂಚಮಿ ತಿಥಿ ಪ್ರಾಪ್ತಿ ಇರೋದ್ರಿಂದ ಯಾರೆಲ್ಲ ಇವತ್ತು ನಾಗನ ಚೌತಿಯ ಆರಾಧನೆಯನ್ನು ಕೂಡ ಮಾಡಿ ನಾಳೆ ಪಂಚಮಿ ಆಚರಣೆಯನ್ನು ಕೂಡ ಮಾಡ್ತಾರೆ, ಅಥವಾ ಕೆಲವರು ನಾಗನ ಪಂಚಮಿ ಮಾತ್ರ ಆಚರಣೆಯನ್ನು ಮಾಡ್ತಾರೆ. ಹಾಗಾಗಿ ಎಲ್ಲರೂ ಕೂಡ ನಾಳೆ ದಿನ ನಾಗನಿಗೆ ತನಿಯನ್ನು ಎರೆಯೋದು ಹಾಗೆ ನಾಗನ ಆರಾಧನೆಯನ್ನು ಮಾಡೋದ್ರಿಂದ ವಿಶೇಷವಾಗಿ ನಾಗನ ಆಶೀರ್ವಾದವನ್ನು ಪಡೆದುಕೊಳ್ಬೋದು. ಹಾಗಿದ್ರೆ ನಾಗದೇವರಿಗೆ ವಿಶೇಷವಾಗಿ ನಾಳೆ ಯಾವ ಸಮಯದಲ್ಲಿ ತನಿಯನ್ನು ಎರಿಬೇಕು ಅಂತ ನೋಡಿದಾಗ, ನಾಗಪಂಚಮಿಗೆ ಪೂಜೆಗೆ ಅತ್ಯಂತ ಶುಭ ಮುಹೂರ್ತ ಅಂತಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬಹುದು. ಅಥವಾ ಸಾಧ್ಯ ಆಗಲಿಲ್ಲ ಅಂತಂದರೆ ಬೆಳಗ್ಗೆ 6:09ರಿಂದ 8:42ವರೆಗೂ ಕೂಡ ಅತ್ಯಂತ ಶುಭ ಮುಹೂರ್ತ ಇದೆ. ಹಾಗಾಗಿ ನಾಳೆ ದಿನ nagarapanchami ಆಚರಣೆ ಅಥವಾ ನಾಗನ ಆರಾಧನೆಯನ್ನು ಅಥವಾ ತನಿ ಎರೆಯುವಂಥ ಒಂದು ಆಚರಣೆಯನ್ನು ಈ ಸಮಯದಲ್ಲಿ ಮಾಡಿಕೊಂಡ್ರೆ ಬಹಳನೇ ಉತ್ತಮ. ಈಗ ನಾವು ಯಾವ ರೀತಿ ಸರಿಯಾದ ವಿಧಾನದಲ್ಲಿ nagarapanchami ಆಚರಣೆಯನ್ನು ಮಾಡ್ಕೊಳ್ಬೇಕು ಅಥವಾ ಯಾವ ರೀತಿ ನಾವು ನಾಗನಿಗೆ ತನಿಯನ್ನು ಎರಿಬೇಕು ಅಂತ ತಿಳಿಯೋಣ. ಪುರಾಣದ ಪ್ರಕಾರ ಜನಮೇಜಯ ರಾಜ ತನ್ನ ತಂದೆ ಪರೀಕ್ಷಿತ ರಾಜನ ಸಾವಿಗೆ ತಕ್ಷಕನೆಂಬ ಸರ್ಪವೊಂದು ಕಾರಣವೆಂದು ತಿಳಿದು ಭೂಲೋಕದಲ್ಲಿ ಸರ್ಪಕುಲವನ್ನೇ ನಿರ್ನಾಮ ಮಾಡಲು ಸರ್ಪಯಜ್ಞವನ್ನು ಆರಂಭಿಸ್ತಾನೆ. ಆ ಸಂದರ್ಭಗಳಲ್ಲಿ ಸರ್ಪಗಳ ದೂರದ ಬಂಧುವಾದ ಆಸ್ತಿಕ ಋಷಿಯು ಸರ್ಪಯಜ್ಞ ಮಾಡುವ ಜನಮೇಜಯ ರಾಜನ ಮನವೊಲಿಸಿ ಸರ್ಪಯಾಗವನ್ನು ನಿಲ್ಲಿಸ್ತಾನೆ. ಜನಮೇಜಯನು ಆಸ್ತಿಕನ ಮಾತಿಗೆ ಬೆಲೆ ಕೊಟ್ಟು ಸರ್ಪಯಜ್ಞವನ್ನು ನಿಲ್ಲಿಸಿದ ದಿನ ಪಂಚಮಿಯಾಗಿತ್ತು. ನಾಗರ ಚೌತಿಯಂದು ಸ್ತ್ರೀಯರು ಮಾತ್ರ ತನಿಯನ್ನು ಎರೆದರೆ nagarapanchami ದಿನ ಎಲ್ಲರೂ ಕೂಡ, ಅಂದರೆ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಕೂಡ ತನಿಯನ್ನು ಎರಿತಾರೆ. ಹಾಗಾಗಿನೇ ನಾಗರ ಚೌತಿಯಂದು ಕೆಲವರು ಆಚರಣೆಯನ್ನು ಮಾಡಿದ್ರೆ nagarapanchami ಎಲ್ಲರೂ ಕೂಡ ಸೇರಿ ಆಚರಣೆಯನ್ನು ಮಾಡುವಂಥದ್ದು. ಹಾಗಾಗಿ nagarapanchami ಬಹಳನೇ ವಿಶೇಷ ಅಂತಲೇ ಹೇಳ್ಬೋದು. ಮತ್ತೊಂದು ಕಥೆಯ ಪ್ರಕಾರ ಶ್ರೀಕೃಷ್ಣನು ತನ್ನ ಸ್ನೇಹಿತರೊಂದಿಗೆ ಚೆಂಡನ್ನು ಆಡುತ್ತಿದ್ದಾಗ ಇದ್ದಕ್ಕಿದ್ದಂತೆ ಚೆಂಡು ಮರದ ಎತ್ತರದ ಕೊಂಬೆಯಲ್ಲಿ ಸಿಕ್ಕಿ ಹಾಕಿಕೊಂಡಿತು.
ಕೃಷ್ಣನು ಮರವನ್ನು ಹತ್ತಿ ಚೆಂಡನ್ನು ತರಲು ಸ್ವಯಂ ಪ್ರೇರಿತನಾದನು. ಆದರೆ ಮರದ ಕೆಳಗೆ ಯಮುನಾ ನದಿಯು ಪೂರ್ಣ ವೈಭವದಿಂದ ಹರಿಯುತ್ತಿತ್ತು. ಅದರಲ್ಲಿ ಕಳಿಂಗ ಎಂಬ ಹಾವು ವಾಸಿಸುತ್ತಿತ್ತು. ಆ ಸ್ಥಳದ ಹತ್ತಿರ ಹೋಗಲು ಯಾರೂ ಕೂಡ ಧೈರ್ಯ ಮಾಡಲಿಲ್ಲ. ಶ್ರೀಕೃಷ್ಣನು ತನ್ನ ಸ್ನೇಹಿತರ ಎಚ್ಚರಿಕೆಗಳನ್ನು ನಿರ್ಲಕ್ಷಿಸಿ ನೀರಿಗೆ ಹಾರಿದನು. ಅಪಾಯಕಾರಿ ಕಳಿಂಗ ಸರ್ಪವು ಮೇಲಕ್ಕೆ ಬರುತ್ತದೆ. ಆದರೆ ಕೃಷ್ಣನು ಸಿದ್ಧನಾಗಿ ಹಾವಿನ ತಲೆಯ ಮೇಲೆ ಹಾರಿ ಅದರ ತಲೆಗಳ ಮೇಲೆ ನೃತ್ಯ ಮಾಡಲು ಪ್ರಾರಂಭಿಸ್ತಾನೆ. ಕಳಿಂಗನು ಕೃಷ್ಣನ ಶಕ್ತಿಯನ್ನು ಅರಿತುಕೊಂಡು ಕೃಷ್ಣನಲ್ಲಿ ಬೇಡಿಕೊಳ್ತಾನೆ, ದಯವಿಟ್ಟು ನನ್ನನ್ನು ಕೊಲ್ಲಬೇಡ. ಕೃಷ್ಣನು ಕಳಿಂಗನ ಮೇಲೆ ಸಹಾನುಭೂತಿಯನ್ನು ತೋರಿಸ್ತಾನೆ. ಹಾಗೆ ಇನ್ನು ಮುಂದೆ ಯಾರಿಗೂ ಕೂಡ ಹಾನಿ ಮಾಡುವುದಿಲ್ಲ ಎಂದು ವಾಗ್ದಾನವನ್ನು ಮಾಡಿದ ನಂತರ ಶ್ರೀಕೃಷ್ಣನು ಕಳಿಂಗ ಸರ್ಪವನ್ನು ಮತ್ತೆ ನದಿಗೆ ಬಿಡ್ತಾನೆ. ಇದು ನಡೆದದ್ದು nagarapanchami ಎಂದು. ಆದ್ದರಿಂದ ನಾಗರ ಪಂಚಮಿಯನ್ನು ಪೌರಾಣಿಕ ಸರ್ಪವಾದಂತಹ ಕಳಿಂಗನ ಮೇಲೆ ಶ್ರೀಕೃಷ್ಣನ ವಿಜಯದ ದಿನ ಅಂತ ಹೇಳಿ ಸ್ಮರಣೆಯನ್ನು ಕೂಡ ಮಾಡಲಾಗುತ್ತೆ. ಹಾಗಾಗಿ ಈ ಎರಡೂ ವಿಶೇಷತೆಗಳು ನಾಗರ ಪಂಚಮಿಗೆ ಇದೆ. ಇನ್ನು nagarapanchami ದಿನ ಕರಿದ ಪದಾರ್ಥಗಳನ್ನು ಆಗಿರ್ಬೋದು, ಹಾಗೆ ತರಕಾರಿಗಳಲ್ಲಿ ಪಡವಲಕಾಯಿ ಆಗಿರಲಿ, ಹಾಗೆ ಮನೆಯಲ್ಲಿ ಬೇಳೆಯನ್ನು ಬೇಯಿಸೋದಾಗಿರ್ಬೋದು, ಹಾಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂಥ ಆಹಾರಗಳನ್ನು ತೆಗೆದುಕೊಳ್ಳೋದಾಗಿರ್ಬೋದು, ಈ ಎಲ್ಲ ಆಚರಣೆಗಳನ್ನು ಅಥವಾ ಈ ಎಲ್ಲ ಪದಾರ್ಥಗಳನ್ನು ನಾವು ಬಳಸುವ ಹಾಗೆ ಇಲ್ಲ. ಹಾಗೆ ಆದಷ್ಟು ನಾಳೆ ದಿನ ಸಾತ್ವಿಕ ಆಹಾರಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಇನ್ನು ಮನೆಯಲ್ಲಿ ಯಾರೆಲ್ಲ ತನಿಯನ್ನು ಎರಿತಾರೆ ಬಹಳನೇ ಮಡಿಯಿಂದ ಈ ಒಂದು ಆಚರಣೆಯನ್ನು ಮಾಡ್ಕೊಂಡು ಬರಬೇಕು. ಯಾಕಂದರೆ ಸರ್ಪ ಅಂತಂದ್ರೇ ಬಹಳ ಶುದ್ಧ ಅಂತ ಅರ್ಥ. ಹಾಗಾಗಿ ನಾಳೆ ದಿನ ಎಷ್ಟು ಒಂದು ಮಡಿಯಿಂದ ಆಚರಣೆಯನ್ನು ಮಾಡ್ತಾ ಬರ್ತೀರಾ ಅಷ್ಟು ನಾಗನ ಆಶೀರ್ವಾದ ಸಿಗುತ್ತೆ. ಈಗ ನಾವು nagarapanchami ದಿನ ತನಿ ಎರೆಯುವ ಮುಂಚೆ ಯಾವೆಲ್ಲ ಸಲಹೆಗಳನ್ನು ತಿಳ್ಕೊಳ್ಬೇಕು, ಹಾಗೆ ಯಾವೆಲ್ಲ ಸಲಹೆಗಳನ್ನು ನಾವು ಪಾಲನೆಯನ್ನು ಮಾಡಬೇಕು, ಹಾಗೆ ಪೂಜೆಯ ಸರಿಯಾದ ವಿಧಾನವನ್ನು ತಿಳಿಯೋಣ. ಮೊದಲನೇದಾಗಿ, ಸಾಧ್ಯ ಆದಷ್ಟು ಪ್ರಾತಃ ಕಾಲದಲ್ಲಿ ಎದ್ದು ಸ್ನಾನ ಮಾಡುವಂಥ ನೀರಿಗೆ ಅರಿಶಿನ, ಹಾಗೆ 2 ಹನಿ ಗೋಮೂತ್ರ ಆಗಿರ್ಬೋದು, ಹಾಗೆ ಪಚ್ಚಕರ್ಪೂರ, ಹಾಗೆ ದರ್ಬೆಯನ್ನು ಹಾಕಿ ಸ್ನಾನವನ್ನು ಮಾಡಿದ್ರೆ ಬಹಳನೇ ಒಳ್ಳೆಯದು ಅಂತ ಹೇಳಲಾಗುತ್ತೆ. ನಂತರ ನಾಗದೇವರಿಗೆ ಬಹಳನೇ ಮಡಿಯಿಂದ ಪೂಜಾ ವಸ್ತುಗಳನ್ನು ತೆಗೆದುಕೊಳ್ಳೋದಾಗಿರ್ಬೋದು ಅಥವಾ ಮಡಿಯಿಂದ ನೈವೇದ್ಯ ಪ್ರಸಾದಗಳನ್ನು ಮಾಡ್ಕೊಳ್ಳೋದಾಗಿರ್ಬೋದು ನಾವು ಮಾಡಬೇಕಾಗುತ್ತೆ. ಇನ್ನು ನಾಗಪ್ಪನಿಗೆ ಸಾಧ್ಯ ಆದಷ್ಟು ಸೌತೆಕಾಯಿ ಹಾಗೆ ಹಣ್ಣುಗಳಾಗಿರ್ಬೋದು. ಇನ್ನು ವಿಶೇಷ ಅಂತಂದರೆ ಹಸಿ ತಂಬಿಟ್ಟು, ಚಿಗಳಿ, ಹಾಗೆ ನಾಗದೇವರಿಗೆ ನೆನೆಸಿದಂಥ ಕಡಲೆಕಾಳು, ಹಾಗೆ ಭತ್ತದ ಹರಳನ್ನು ತೆಗೆದುಕೊಳ್ಬೋದು ನೈವೇದ್ಯಕ್ಕೆ. ಹಾಗೆ ತಂಬಿಟ್ಟಿನ ಆರತಿಯನ್ನು ರೆಡಿ ಮಾಡ್ಕೊಳ್ಬೋದು. ಹಾಗೆ ನಾಗದೇವರಿಗೆ ವಿಶೇಷವಾಗಿ ಹಾಲಿಗೆ ಅರಿಶಿನವನ್ನು ಹಾಕಿ ತನಿಯನ್ನು ಎರೆಯೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಬೇಕು. ಇನ್ನು ನಾಗದೇವರಿಗೆ ತನಿಯನ್ನು ಎರಿಬೇಕಾದ್ರೆ ಸಾಧ್ಯ ಆದಷ್ಟು ಪ್ಲಾಸ್ಟಿಕ್ ಕವರ್ಗಳಲ್ಲಾಗಿರಲಿ ಅಥವಾ ನೀವು ಬಳಸಿದಂಥ ಅಂದರೆ ನೀವು ನೀರನ್ನು ಕುಡಿದಂಥ ಲೋಟಗಳಾಗಿರಲಿ ಅಥವಾ ಪಾತ್ರೆಗಳಾಗಿರಲಿ ಉಪಯೋಗವನ್ನು ಮಾಡಬೇಡಿ. ತನಿಯನ್ನು ಎರೆಯೋಕೆ ಬೆಳ್ಳಿ ಬಟ್ಟಲಾಗಿರಲಿ ಅಥವಾ ಒಂದು ಹಿತ್ತಾಳೆ ಅಥವಾ ತಾಮ್ರದ ಬಟ್ಟಲಾಗಿರಲಿ ಅಥವಾ ಕಳಶದಲ್ಲಾಗಿರಲಿ ನೀವು ತನಿಯನ್ನು ಎರಿಬಹುದು. ಅಥವಾ ಇದ್ಯಾವುದೂ ಕೂಡ ಆಗಲಿಲ್ಲ ಅಂತಂದರೆ ಕೊಬ್ಬರಿ ಬಟ್ಟಲನ್ನು ಬಳಕೆಯನ್ನು ಮಾಡ್ಕೊಳ್ಬೋದು. ಇದರಿಂದ ತನಿಯನ್ನು ಎರೆದ್ರೆ ಬಹಳನೇ ವಿಶೇಷ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ರೀತಿಯಲ್ಲೂ ಕೂಡ ಮಾಡಿ. ಇನ್ನು ನಾಗನಿಗೆ ಸಾಧ್ಯ ಆದಷ್ಟು ಹಳದಿಯನ್ನು ಹಚ್ಚಿದಂಥ ಅಂದರೆ ಅರಿಶಿನವನ್ನು ಹಚ್ಚಿದಂಥ ಗೆಜ್ಜೆ ವಸ್ತ್ರವನ್ನೇ ಉಪಯೋಗವನ್ನು ಮಾಡಬೇಕು. ಬದಲಾಗಿ ಕುಂಕುಮವನ್ನು ಬಳಕೆಯನ್ನು ಮಾಡಬೇಡಿ. ಈಗ ತನಿಯನ್ನು ಎರೆಯುವಂಥ ವಿಧಾನವನ್ನು ತಿಳಿಯೋಣ. ಮನೆಯಲ್ಲಿ ನಾಗನ ವಿಗ್ರಹ ಇದ್ದರೆ ನೀವು ಮನೆಯಲ್ಲೂ ಕೂಡ ಆಚರಣೆಯನ್ನು ಅಂದರೆ ತನಿಯನ್ನು ಎರಿಬಹುದು. ಮೊದಲನೇದಾಗಿ ನಾವು ಹೋಗಿ ಎರೆಯುವಂಥ ಅಂದರೆ ತನಿಯನ್ನು ಎರೆಯುವಂಥ ನಾಗರ ಕಲ್ಲನ್ನು ಶುದ್ಧವಾದ ನೀರಿನಿಂದ ಶುದ್ಧ ಮಾಡಿಕೊಳ್ಬೇಕು. ನಂತರ ಅರಿಶಿನ ಹಾಕಿದಂಥ ನೀರಿನಿಂದ ಒಂದು ಬಾರಿ ಶುದ್ಧವನ್ನು ಮಾಡಿಕೊಳ್ಬೇಕು. ಇದರ ನಂತರ ಹಾಲು ಹಾಗೆ ಮೊಸರು, ಜೇನುತುಪ್ಪ, ನಾಗದೇವನಿಗೆ ಜೇನುತುಪ್ಪ ಹಾಗೆ ಹಾಲು ಅಂದರೆ ಬಹಳನೇ ವಿಶೇಷ. ಹಾಗಾಗಿ ಹಸಿ ಹಾಲಿಗೆ ನೀವು ಅರಿಶಿನವನ್ನು ಹಾಕಿ ನಾಗದೇವರಿಗೆ ನೀವು ಹಾಲಿನಲ್ಲಿ ಹಾಗೆ ಸಕ್ಕರೆ, ಎಳೆನೀರು, ಹಣ್ಣು, ತುಪ್ಪ ಈ ರೀತಿಯಲ್ಲಿ ಪಂಚಾಮೃತವನ್ನು ರೆಡಿ ಮಾಡಿಕೊಂಡು ನೀವು ಅಭಿಷೇಕವನ್ನು ಕೂಡ ಮಾಡಬಹುದು. ನಂತರ ಪಚ್ಚಕರ್ಪೂರ ಹಾಕಿದಂಥ ನೀರಿನಿಂದ ನಾಗನ ವಿಗ್ರಹವನ್ನು ಅಥವಾ ನಾಗನ ಕಲ್ಲನ್ನು ನೀವು ಶುದ್ಧವನ್ನು ಮಾಡಿಕೊಳ್ಬೇಕು. ಇದರ ನಂತರ ಮತ್ತೆ ನೀರಿನಿಂದ ಶುದ್ಧವನ್ನು ಮಾಡಿ ಸಂಪೂರ್ಣವಾಗಿ ನಾಗರ ಕಲ್ಲಿಗೆ ಅರಿಶಿನವನ್ನು ಅಂದರೆ ಅರಿಶಿನ ಗಂಧದ ಒಂದು ಲೇಪನವನ್ನು ಮಾಡಿಕೊಳ್ಬೇಕು. ನಂತರ ಅರಿಶಿನದಲ್ಲಿ ಮಾಡಿದಂಥ ಗೆಜ್ಜೆ ವಸ್ತ್ರವನ್ನು ನಾಗನಿಗೆ ಏರಿಸಬೇಕಾಗುತ್ತೆ. ನಂತರ ಅರಿಶಿನ ಕುಂಕುಮವನ್ನು ಇಟ್ಟು ಹೂವನ್ನು ಇಟ್ಟು ಪೂಜೆಯನ್ನು ಮಾಡಿಕೊಳ್ಬೇಕು. ಧೂಪ ದೀಪವನ್ನು ಮಾಡ್ತಾ ನಾಗನಿಗೆ ಸರ್ಪರಾಜ ಅಷ್ಟೋತ್ತರವನ್ನು ಹೇಳ್ಬೋದು ಅಥವಾ ಸುಬ್ರಹ್ಮಣ್ಯ ಅಷ್ಟೋತ್ತರವನ್ನು ಕೂಡ ಹೇಳಿ ಪೂಜೆಯನ್ನು ಮಾಡ್ಕೊಳ್ಬೋದು. ಅಥವಾ ನಾಗದೇವರಿಗೆ ವಿಶೇಷವಾಗಿ ನಾನೀಗ ಹೇಳುವಂಥ ನವನಾಗ ಸ್ತೋತ್ರವನ್ನು ಕೂಡ ಹೇಳ್ತಾ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ನಂತರ ಧೂಪ ದೀಪ ಆದ ನಂತರ ನೈವೇದ್ಯ ಬಹಳ ಮುಖ್ಯ. ನೈವೇದ್ಯಕ್ಕೆ ಮಡಿಯಲ್ಲಿ ಮಾಡಿದಂಥ ಚಿಗಳಿ, ತಂಬಿಟ್ಟು ಹಾಗೆ ಹಸಿ ಪದಾರ್ಥಗಳು ಅಂದರೆ ಹಣ್ಣುಗಳಾಗಿರ್ಬೋದು. ಹಾಗೆ ವಿಶೇಷ ಅಂದರೆ ಸೌತೆಕಾಯಿಯನ್ನು ನಾಗನಿಗೆ ಸಮರ್ಪಣೆಯನ್ನು ಮಾಡೋದು, ಹಾಗೆ ಭತ್ತದ ಅರಳು, ಹಾಗೆ ನಾಗದೇವರಿಗೆ ನೆನೆಸಿದಂಥ ಕಡಲೆಕಾಳು ಅಥವಾ ಹೆಸರು ಕಾಳನ್ನು ಕೂಡ ನೀವು ನಾಗದೇವರಿಗೆ ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ನೈವೇದ್ಯವನ್ನು ಮಾಡಿದ ನಂತರ ಮಂಗಳಾರತಿಯನ್ನು ಮಾಡಿ 9 ಪ್ರದಕ್ಷಿಣೆಯನ್ನು ಮಾಡಿ ನಮಸ್ಕಾರವನ್ನು ಮಾಡಬೇಕು. ಇದು ನಾವು ಹಾಗೆ ಸರಳವಾಗಿ ಆಚರಣೆ ಮಾಡುವಂಥ ಒಂದು ನಾಗದೇವನ ತನಿ ಎರೆಯುವಂಥ ಪದ್ಧತಿ ಅಂತಲೇ ಹೇಳ್ಬೋದು.
ಈ ರೀತಿಯಲ್ಲಿ ನಾಳೆ ದಿನ ನಾಗರ ಪಂಚಮಿಯನ್ನು ಎಲ್ಲರೂ ಕೂಡ ತಪ್ಪದೆ ಸರಳವಾಗಿ ಆದರೂ ಸರಿ ಮನೆಯಲ್ಲಿ ಆಚರಣೆಯನ್ನು ಮಾಡೋರು ನಾಗನ ವಿಗ್ರಹ ಇಟ್ಕೊಂಡಿದ್ರೆ ಇದೇ ಪ್ರಕಾರವಾಗಿ ಆಚರಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಮತ್ತೊಂದು ವಿಚಾರ, ನೀವು ಯಾವುದೇ ದೇವತಾ ಕಾರ್ಯಗಳನ್ನು ಕೂಡ ಮಾಡಿದ್ರೂ ಕೂಡ ಅಥವಾ ನಾಳೆ ದಿನ nagarapanchami ಆಚರಣೆಯನ್ನು ಮಾಡಿದ್ರೂ ಕೂಡ ಮೊದಲು ನಿಮ್ಮ ಕುಲದೇವರಿಗೆ ಪೂಜೆ ಎಲ್ಲವನ್ನು ಕೂಡ ಮಾಡಿ ನಂತರ ನಾಗದೇವರಿಗೆ ಸಂಕಲ್ಪವನ್ನು ಮಾಡಿಕೊಂಡು ನೀವು ಆಚರಣೆಯನ್ನು ಮಾಡೋದು ಬಹಳನೇ ವಿಶೇಷ. ಯಾವ ಕಾರಣಕ್ಕೆ ಆಚರಣೆಯನ್ನು ಮಾಡ್ತಿದ್ದೀರಾ, ಹಾಗೆ ಯಾವ ರೀತಿ ನಾಗನಿಗೆ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಒಂದು ಸೇವೆಯನ್ನು ಸಲ್ಲಿಸ್ತಿದ್ದೀರಾ ಅದನ್ನು ಕೇಳಿಕೊಂಡು ನಾಗದೇವರಿಗೆ ನಾಳೆ nagarapanchami ಆಚರಣೆಯನ್ನು ಮಾಡಿ ತನಿಯನ್ನು ಎರಿಬೇಕಾಗತ್ತೆ. ಇನ್ನು ಪ್ರಥಮ ಪೂಜಾ ಗಣೇಶನನ್ನು ಬಿಡಬೇಡಿ. ಮೊದಲು ಗಣಪತಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂತ ಹೇಳಿ ಗಣಪತಿಯನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ನೀವು ನಾಗದೇವರ ಪೂಜೆಯನ್ನು ಮಾಡ್ಕೊಳ್ಬಹುದು. ಈ ರೀತಿಯಾಗಿ ಎಲ್ಲರೂ ಕೂಡ ಸರಳವಾಗಿ ಆದರೂ ಸರಿ ಬಹಳನೇ ಮಡಿಯಿಂದ ನೀವು ನಾಳೆ ದಿನ nagarapanchami ಆಚರಣೆಯನ್ನು ಮಾಡಬೇಕಾಗತ್ತೆ. ಇನ್ನು ನಾಗದೇವರಿಗೆ ಹೇಳುವಂತಹ ನವನಾಗ ಸ್ತೋತ್ರ ಹಾಗೆ ನಾಗನಿಗೆ ಹೇಳುವಂಥ ಸರ್ಪದ ಅಷ್ಟೋತ್ತರವನ್ನು ನಾನು ಈ ವಿಡಿಯೋ ಕೆಳಗೆ ಹಾಕಿರ್ತೀನಿ. ನೀವು ಆ ಒಂದು ಮಾಹಿತಿಯನ್ನು ನೋಡಿಕೊಂಡು ನಾಗದೇವರಿಗೆ ಅಷ್ಟೋತ್ತರವನ್ನು ಕೂಡ ಹೇಳ್ಬೋದು. ಇನ್ನು ನಾಗದೇವರಿಗೆ ಅರಿಶಿಣದಲ್ಲಿ ಅಷ್ಟೋತ್ತರವನ್ನು ಮಾಡಿದರೆ ಬಹಳನೇ ವಿಶೇಷ. ಹಾಗಾಗಿ ಅರಿಶಿಣವನ್ನು ಉಪಯೋಗವನ್ನು ಮಾಡಿ ಅಷ್ಟೋತ್ತರವನ್ನು ಮಾಡಿ. ಹಾಗಿದ್ರೆ ನಾಗದೇವನಿಗೆ ಹೇಳುವಂಥ ನವನಾಗ ಸ್ತೋತ್ರವನ್ನು ನೋಡೋಣ. ಶ್ರೀ ನವನಾಗ ಸ್ತೋತ್ರಂ. ಓಂ ಶ್ರೀ ನಾಗರಾಜಾಯ ನಮಃ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಲಿಯಂ ತತಃ. ಏತಾನಿ ನವನಾಮಾನಿ ನಾಗಾನಾಂ ಚ ಮಹಾತ್ಮನಾಂ ಸಾಯಂಕಾಲೇ ಪಠೇ ನಿತ್ಯಂ ಪ್ರಾತಃಕಾಲೇ ವಿಶೇಷತಃ ತಸ್ಯ ವಿಷಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್. ಇತಿ ಶ್ರೀ ನವನಾಗನಾಮ ಸ್ತೋತ್ರಂ ಸಂಪೂರ್ಣಂ. ಸ್ತೋತ್ರಗಳಲ್ಲೂ ಕೂಡ ತಿಳಿಸಲಾಗಿದೆ. ಪ್ರಾತಃ ಕಾಲದಲ್ಲಿ ಈ ಒಂದು ಸ್ತೋತ್ರವನ್ನು ಹೇಳೋದ್ರಿಂದ ಅಥವಾ ವಿಶೇಷವಾಗಿ ನಾಗನ ಆರಾಧನೆಗಳನ್ನು ಪ್ರಾತಃ ಕಾಲದಲ್ಲಿ ಮಾಡಿಕೊಂಡ್ರೆ ಬಹಳನೇ ವಿಶೇಷ ಅಂತ. ಹಾಗಾಗಿ ಸಾಧ್ಯ ಆದಷ್ಟು ನಾಳೆ ದಿನ 8:42 ಒಳಗೇ ನೀವು ಪೂಜೆಯನ್ನು ಮಾಡಿಕೊಂಡ್ರೆ ಬಹಳನೇ ವಿಶೇಷ. ಹಾಗಿದ್ರೆ ನಾಳೆ ದಿನ ಈ ಒಂದು ನವನಾಗ ಸ್ತೋತ್ರವನ್ನು 9 ಬಾರಿ ಪಠಣೆಯನ್ನು ಮಾಡಬಹುದು. ಈ ರೀತಿಯಾಗಿ ಎಲ್ಲರೂ ಕೂಡ ನಾಳೆ ದಿನ nagarapanchami ಆಚರಣೆಯನ್ನು ಮಾಡ್ಕೊಳ್ಳಿ. ಹಾಗೆ ನಾಗನ ಯಾವುದೇ ದೋಷಗಳಾಗಿದ್ದರೂ ಕೂಡ ಎಲ್ಲವೂ ಕೂಡ ನಿವಾರಣೆ ಆಗಲಿ ಅಂತ ನಾಗದೇವರನ್ನು ಬೇಡ್ಕೊಳ್ಳಿ. ನಿಮಗೇನಾದರೂ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಏನಾದರೂ ಡೌಟ್ಸ್ಗಳಿದ್ರೆ ನೀವು ಕಮೆಂಟ್ ಮಾಡ್ಬೋದು. ಹಾಗೆ ನಿಮ್ಮ ವೈಯಕ್ತಿಕ ಜಾತಕ ವಿಶ್ಲೇಷಣೆ ಆಗಿರಲಿ, ಹಾಗೆ ಜ್ಯೋತಿಷ್ಯವನ್ನು ಅಧ್ಯಯನವನ್ನು ಮಾಡಬೇಕು ಅಥವಾ ಜ್ಯೋತಿಷ್ಯವನ್ನು ಕಲಿಬೇಕು ಅಂತ ಅನ್ನೋದಿದ್ರೆ, ಹಾಗೆ ವಿಶೇಷವಾಗಿ ಸಾಧನೆಗಳನ್ನು ಕಲಿಯೋದಿದ್ರೆ, ಹಾಗೆ ಈ ಬಾರಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಮಾಡುವಂಥ ಸರಳವಾಗಿ ಒಂದು ಪರಿಹಾರ ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ಈಗಾಗಲೇ ಆನ್ಲೈನ್ ಕ್ಲಾಸಲ್ಲಿ ನಾವು ನಿನ್ನೆ ತಿಳಿಸ್ಕೊಟ್ಲಾಗಿದೆ. ಯಾರಿಗೆ ಅಟೆಂಡ್ ಮಾಡೋಕ್ಕೆ ಆಗಲಿಲ್ಲ ಅವರು ವಿಡಿಯೋದ ರೆಕಾರ್ಡಿಂಗ್ ಕೂಡ ನಿಮಗೆ ಸಿಗುತ್ತೆ. ನೀವು ಈ ಕೆಳಗೆ ಬರ್ತಿರುವಂಥ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ ನೀವು ಕೂಡ ಆ ಒಂದು ಲಿಂಕನ್ನು ತೆಗೆದುಕೊಂಡು ನೀವು ವರಮಹಾಲಕ್ಷ್ಮಿ ವ್ರತದ ದಿನ ನೀವು ಆಚರಣೆಯನ್ನು ಮಾಡ್ಕೊಳ್ಬಹುದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.